ನಮಸ್ತೆ ಫ್ರೆಂಡ್ಸ, ಎಲ್ರಿಗೂ welcome back to my channel. ಎಲ್ಲರೂ ಹೇಗಿದ್ರಿ? I hope ಆರಾಮದಿರ ಅಂತ ಅನ್ಕೋತೀನಿ. ದೇವ್ರ ಆಶೀರ್ವಾದ ನಾವು ಕೂಡ ಆರಾಮ ಆಗಾಕತ್ತಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಸಾಯಂಕಾಲ ವಿಡಿಯೋನ ಶುರು ಮಾಡಾಕತ್ತಿ ನೋಡ್ರಿ. ಸೊ ಮಗಳು ಕೂಡ ಶಾಲೆಲಿಂತ ಬಂದಾಳ. ಸೊ ಇವತ್ತಿನ ಈ ವ್ಲಾಗ್ದೊಳಗೆ ಯಾವ ಥರ ಹೋಗುತ್ತಾ ಅಂತೇಳಿ ನೋಡೋಣ.
तू पहिलाच तू पहिलाच चॉईस करून
ಏನು
सगळ्यांना समाधी ना भांडण करायला.
हे बघ मला किती
ಶಾರಮ್ಮ, ನಮ್ಮದು ಮದುವೆ ಆಗುತ್ತನ ಕೊಟ್ಟಿಲ್ಲ ಚಾ. ನಿಂದ್ರದು ಆರೋಗ್ಯ ಸರಿ ಕಾಸ್ತೀನಿ ಸರಿ ಮತ್ತೊಮ್ಮೆ.
मोतो मी कास्ती ओके.
ಹ್ಞೂ ಮತ್ತೊಮ್ಮೆ ಕಾಸ್ತೀನಿ.
अगं अजून बी किती गरम आहे.
ಇಲ್ಲ
मग तुमची मम्मी बी परत गरम करून दे म्हणून मारायची.
ಗರಂ ಇಲ್ಲ, ಸ್ವಲ್ಪ ಆರಿದ್ದು ಕೊಟ್ವಿ. ಸೋಸ್ ಕೊಡೋದ್ರಾಗ ಲೇಟ್ ಆಯ್ತಂದ್ರ ಎಂಥದ್ದು ಮಾಡಿದ್ದು ರುಚಿಯಾಗಿ ಚಾ ಅಂತೇಳಿ ಸಿಟ್ಟಿಗೆ ಬರೋಕಿ ಗೊತ್ತನ.
तेच ना मी तर करून दिल्यावर गप्प पी पिली होती आवी.
ಹ್ಞೂ ನಿನಗಾರ ಕುಂತಾಳ ಅಮ್ಮಗೆ ಮಾಡ್ಯಾಳ ಹಂಗಂತ ಹೇಳತ್ತೀನಿ ನಾನು. ಮಾಡಿಟ್ಟಿನ್ರಿ ಚಾ ಫ್ರೆಂಡ್ಸ. ಮಗಳು ಸಾಲಿಲಿಂತ ಬಂದಳ್ರಿ, ಅದಕ್ಕೆ ಸ್ವಲ್ಪ ಸಾಯಂಕಾಲ ಚಾ ಬಿಸ್ಕಿಟರ ತಿಂದ್ರಾಯ್ತು ಅಂತ ಹೇಳಿ ಬಿಸ್ಕಿಟ್ ತರಕ್ಕೆ ಕಳ್ಸಿದ್ನೆ ನಾನು.
एवढं थंड आहे तवा मम्मी, एवढं
ಲಗುಟ್ ಬರ್ತಾರಂತೇಳಿ ಸೋಸಿಟ್ನೆ. ಇವ್ರಿಬ್ರು ಆಡ್ಕೊಂತ ಬಂದರು. ಬಿ
आजी आम्हाला वे वेल्स दिले, कुरकुरे दिले.
थंड आहे.
ಹ್ಞೂ ಹ್ಞೂ ಪಾಕೆಟ್ ಕಾ ಪಾಕೆಟ್ ಮಂದಿ ತಿಂದ ಕಲಾಸ
we पाकिट मग पाकिट
हम्म
ಅಲ್ಲೇ. ಅದಕ್ಕೆ ಒತ್ತು ಮಾಡಿದ್ವಿ ಇಬ್ರು ಮಂದಿ, ಅದಕ್ಕೆ ಚಾ ಐತಿ. ನಮ್ಮ ಮನೆ ಬಾಜುಕ ಬಂದಾರ್ರಿ ಅಂಟಿ ಒಬ್ರು, ಅವ್ರು ಬಾಡಿಗೆ ಬಂದಾರ, ಅವ್ರು ಕೊಡ್ಸ್ಯಾರಂತ.
झालं. मम्मी तुला थोडं काढून ठेवले मी.
ಹ್ಞೂ ಹ್ಞೂ
म्हणून
हम्म मी मला खायचं आहे म्हणून ह्याच्याकडनं थोडे घेतले मी, म्हणून तुला काढून ठेवले.
ಹ್ಞೂ ಸರಿ, ಪಾರ್ಲೇಜಿ ಗೋಲ್ಡ ತೊಗೊಂಡು ಬಂದಾರ. ಇಪ್ಪತ್ತು ರೂಪಾಯಿ ಕಳ್ಸಿದ್ನೆ, ಹತ್ತು ರೂಪಾಯಿ ಒಳಗೆ ತಂದಾರ.
खोट खोट बोलून दिले की ढिंक उडकून देते मग ही.
ಪಾಕೆಟ್ನೇ ಹಾಕು. ಸಣ್ಣ ಪುಟ್ಟ ಕರಿಬೇವು ಕೊತ್ತಂಬರಿ ಮನೆ ಮುಂದೆ ಬಂದ್ರೆ ತೊಗೊಳಕ್ ಬರ್ತೈತ್ರಿ ಫ್ರೆಂಡ್ಸ. ಅದನ್ನ ಹಂಗ್ಯಾಕಮ್ಮವ್ವ ರಿಬ್ಬನ ಹಾಲು ಈಗ ಕಾಸಿ ನೋಡ್ರಿ. ಇವು ಶೇಂಗಾ ಏನ ಸ್ವಲ್ಪ ಸೊಪ್ಪಿ ಸುಲ್ದು ಇಡ್ಬೇಕು, ಆಗಿಲ್ಲ ಫ್ರೆಂಡ್ಸ. ಒಣ ನಿಮ್ಗೆ ಗೊತ್ತಿರಂಗ ವಿಡಿಯೋ ನೋಡಿರ್ತೀರಿ, ಸ್ವಲ್ಪ ಮನ್ಸಿಗೆ ಸಮಾಧಾನ ಇದ್ದಿಲ್ಲ. ಹಾಗಾಗಿ ಈಗ ಚಹಾ ಕಾಸಿ ಸೋಸಿದ್ದು ಮತ್ತೊಂದು ಸರಿ ಕಾಸಾಕತ್ತಿ ನೋಡ್ರಿ ಚಹಾಗ.
माझे बक्की डान्स करायली.
ಅವನಿಗೆ ಅಸಹ್ಯ ಮಾಡ್ಬೇಡ.
अगं मम्मी काय करत.
ಇವ್ರಿಬ್ರು ಗುಣಗಳು ಭಾಳ ಕೆಟ್ಟಾಗ್ಯಾವ್ರಿ ಈ ಸದ್ಯಕ್ಕೆ. ಇವ ಏನ್ರ ಆಗೋಪನ್ ಮಾಡ್ತಾನ, ನಾ ಇವ್ನಿಗೆ ಬೈತಿ ನೋಡ್ರಿ. ಈಕಿ ಅವನಿಗೆ ಒಂಥರ ಅಸಹ್ಯ ಮಾಡ್ದಂಗ ಮಾಡ್ತಾಳ. ಇವ್ನಿಗೆ ಅದು
मला पण तो मारताना किचन मध्ये येऊन हसताय मम्मी, तुला माहितीये का?
ಯಾಕೋ ಪಿಲ್ಯ
मग किचन मध्ये गेलेलं तुला दिसतंय का?
ಕೊಡು, ಉತ್ತರ ಕೊಡು.
हम्म
ಅವ ಕಿಚನ್ದಾಗ ಬಂದ್ ನಕ್ಕಿದ್ದು ನಿನ್ಗೆ ಹೆಂಗ್ ಕಾಣಿಸುತ್ತ?
पण त्यांनी मला सांगितलं होतं दीदी तुला मम्मी मारताना तर मी किचन मध्ये जाऊन हसतो म्हणून सांगताय.
ए नाही मम्मी.
ಹ್ಮ್ ಸಾಕ್, ಜಗಳ ಬಂದ್ ಮಾಡ್ರಿ. ಈಗ ಬರ್ ಚಾ ಕುಡ, ಚಾ ಕುಡ. ಫ್ರೆಂಡ್ಸ, ಡಿಲಿವರಿ ಆದ್ಮ್ಯಾಗ ನಮ್ಮ ಕಡೆ ಇಲ್ಕಿ ಕಾಸ್ತಾರೆ, ಕುಳ್ ಕಾಸು ಅಂತ ಹೇಳ್ತಾರೆ, ಆ ಥರ ನೋಡ್ರಿ ಫ್ರೆಂಡ್ಸ. ನಮ್ಮ ಡಿಲಿವರಿ ಆಗೈತೆ ನೋಡ್ರಿ. ನಮ್ಮ ಅತ್ತೆಯರಲ್ಲಿ ಇಲ್ಲಿಕ್ಕಿ ಕಾಸಕ್ಕೆ ಇಟ್ಟಾರ ನೋಡ್ರಿ ಫ್ರೆಂಡ್ಸ. ಬಟ್ ಸಿ ಸಿಟಿ ಒಳಗೆ ಈ ಥರ ಮಾಡೋದೇ ಜಾಸ್ತಿ ಅಂತ ಅನ್ಕೋತೀನಿ. ಹಳ್ಳಿ ಕಡೆ ಅಂದ್ರೂ ಸಿಕ್ಕಾಪಟ್ಟೆ ಎರಡೆರಡು ಟೈಮ್ ನೀರು ಹಾಕೋದು, ಒಲೆ ಮ್ಯಾಕ ನೀರು ಕಸಿ ಹಾಕ್ತಾರೆ ರೀ. ಬಟ್ ಸಿಟಿ ಕಡೆಗಳಲ್ಲಿ ಈ ಥರ ಸಿಗೋದು ಭಾಳ ಕಡಿಮೆ. ಆದರೂ ನಮ್ಮ ಅತ್ತೆಯರು ಕುಳ್ ತರಿಸಿ ಇಲ್ಕಿ ಪುಟ್ಟಿ ನೋಡ್ರಿ ಫ್ರೆಂಡ್ಸ, ಇಲ್ಕಿ ಹಾಕ್ಯಾರ, ನಾವು ಇಲ್ಕಿ ಪುಟ್ಟಿ ಅಂತೀವಿ. ಸೊ ಅವ್ರ ಕಡಗಿ ಒಳಗೆ ಹಾಕಿದಾರೆ ನೋಡ್ರಿ. ಯಾರು ಹೆಚ್ಚು ಮಾಡಲ್ಲ, ಬಟ್ ಪದ್ಧತಿ ನಮ್ಮದು ಸ್ವಲ್ಪ ಭಾಳ ಆಗ್ಲಿಕ್ಕಂದ್ರೂ ತಟಗರ ಪಾಲಿಸ್ಬೇಕಂತೇಳಿ. ಸೊ ಕೈತಾ ಮಮ್ಮಿಯವ್ರಿಗೆ ಇಲ್ಕಿ ಹಾಕ್ಯಾರ ನೋಡ್ರಿ. ನಾವಿವಾಗ ಸ್ನೇಹಾಗ ಚಪ್ಪಲ್ ಬೇಕಾಗ್ಯದಂತ್ರಿ, ಹಂಗಾಗಿ ಆಕಿಗೆ ತೊಗೊಳಕ್
काय चप्पलला काय फरक पडणार नाही बघा.
शंभर रुपये दोनशे रुपये काय तरी
ಬಂದಿದ್ವಿ ನೋಡ್ರಿ ಫ್ರೆಂಡ್ಸ.
ते तुला काय फरक
ಇವು ಎಲ್ಲ
घ्यायला का मोठं होणार आहे
पडणार नाही.
ಸ್ವಲ್ಪ ಖರಾಬ್ ಆಗ್ಯಾವ್ರಿ, ಈಗಿದ್ದು ಬಿರುಕು ಬಿಟ್ಟಂಗೆ ಆಗ್ಯಾವ.
काय?
हे विश्वास ठेवायचं कोणावर असं झालं बघा.
ಅದಕ್ಕಂತೇಳಿ ತೊಗೊಳಕ್ ಬಂದ್ವಿ.
ते बी आहे खरं.
ಯಾರೋ ಚಪ್ಪಲ್ ತುಡು ಮಾಡ್ಕೊಂಡು ಹೋಗ್ಯಾರತ್ತ, ಅದೇ ಹೇಳತ್ತಾರ ನೋಡ್ರಿ ಅವರು.
मागच्या वेळेला कोण लक्ष देत नाही तर मी लेडीजला काय लक्ष द्यायला
ಎಂತ ಹೆಣ್ಮಕ್ಳು ಇರ್ತಾರ್ರಿ, ನೋಡಕ್ ಸ್ಟ್ಯಾಂಡರ್ಡ್ ಕಾಣ್ತಾರ, ಚಪ್ಪಲ್ ಚೋರ್
फालतू.
आणि असं गडबड करायचं मला काय.
ಮಾಡ್ಕೊಂಡು ಹೋಗ್ಯಾರ ಅಂತೇಳಿ. ಮವ ಅವು ಇನ್ನ ಸಣ್ಣ ಆತಾವ, ದೊಡ್ಡ ಸೈಜ್ ತಗೋ.
ए लय डेंजर होतं.
मोठं दे म्हणतो.
ಹ್ಮ್ ಥೋಡಾ ಮೋಟಾ ದ್ಯಾ ಭಯ್ಯ.
अहो तुम्हाला असं करतात, आम्ही तर लय, आमचं तर लय गोंधळ आहे.
ಏ ಮವ, ಇದು ಚಂದ ಅದಾವಲ್ಲ
नो नो
ರೀ, ಇವು ಚಂದ ಅದ ನೋಡ್ರಿ.
आम्ही एकच ऐकतो.
ಓ ಇವು
हा
हेच आहे मोठं साईज बघ, येते का?
मला उतरवू नका. पप्पा पडत नाही ना.
ಅವನಿಗೆ ಇಳಿಸ್ರಿ, ಚಾವಿ ಚಾವಿ ತಕೋರಿ, ಅವನಿಗೆ ಇಳಿಸ್ರಿ.
बंद
म्हणजे जिल्हावाले पाहिजे
हा.
ಮವ
पायावरती
त्याला चिडू नको
ಇವು
मोठं घेऊन काय
म्हणून सांगा.
ಬಿ ಇವು ಚಂದ, ಅವನು ಹಾಕೋ ನೋಡ.
हे
हम्म, हे घाल. ह्यात आहे का डिझाईन नवीन?
नवीन डिझाईन साईज लहान मोठं सगळ्याचे आहे.
हे बसायला लागले की
ಹ್ಮ್
हे बी बसायलाय, मला हे पाहिजे.
मी भरती आहे घे.
ಹ್ಮ್ ಅವು ಅವನು ಚಂದ ಕಾಣಿಸ್ತಾವ,
काढ
ಹಾಕೊಂಡ್ ನೋಡು. ಟಿಕ್ತೇನೆ ಭಯ್ಯ.
चांगला टिकाऊ त्याला काय निघायचं तुटायचं काय.
आता हे वस्तू दाखवलं ना, दुसऱ्या वस्तूला लक्ष देत नाही. वाट तर करणं थांबवतो आम्ही, थांबवायचं.
अहो काय मला काय सांगायला, मला कसं असं वाटलं बी नाही ते.
ನನ್ವೇ ಹಂಗ ಬಟ್ಟೆ ತರಕ್ ಹೋದಾಗ ಕಳ್ಕೊಂಡ್ ಬರ್ಲಿಲ್ಲ ಮೂರನೇ ಸರಿ.
ಅರೆ ಈಗ ಒಂದ್ ಚಪ್ಪಲ್ ತೋರ್ಸನ ಒಳಗೆ ಹೋಗಿ ತರೋಕಾನಕ್ಕೆ ಅಲ್ಲಿ ಚಪ್ಪಲ್ ಕಿಶಾಗ ರೈಟ್.
ಇಲ್ಲಿ ದುಕಾನ್ದಾಗ ಒಯ್ದಾರ ತೊಗೊಂಡೋಗ್ ಬಂದು. ನನ್ನ ಚಪ್ಪಲ ಒಯ್ದಿಲ್ಲ ಹೊಸವು.
मम्मीचे पण नेले तर
माझं डोकंच खराब झालं बघा.
<laughs>
तुमच्यासारखं आम्हाला कॉल करू नका.
असं नाही नाही अहो या रेट आहे अडीचशे रुपये तुम्हाला दोन.
मी लेकरासाठी आणलो इथं, बाकी काही नाही. इधर का
ಆ ನಮ್ಮ ಬಿ ಒಯ್ದ್ರಲ್ಲಪ್ಪ ಹೊಸ ಚಪ್ಪಲ್ ರೀ.
मला काय
ಎರಡೇ ಸರಿ ಹಾಕೊಂಡಿದ್ದೆ ನವರತ್ನದಾಗ ಹೋದ ವರ್ಷ ಚಪ್ಪಲ್ ತಗೊಂಬರಕ್ ಹೋಗಿದ್ವಿ
मला काय ह्याच्याने काय फरक पडला नाही. विश्वास आहे बाईवर नाही हे झालं मी
हे हो का तुमचे पैसे किती घेऊन जाणार आहे?
ನೋಡ್ರಿ ದಿವಾಳಗೇನ್ ದಸ್ರ್ಯಾಗ.
शंभर रुपये किलो चालवणार आहे काय
ನಾನು ಚಪ್ಪಲ್ ಸಮಯ ಒಯ್ದಿದ್ರು, ಯಾರು ಒಯ್ದಿದ್ರ ಗೊತ್ತಿಲ್ಲ.
मी काय मोठं होणार आहे का?
<laughs>
मग किती देऊ सांगा.
ಏ ಏನ್ ಮಾಡದ್ರಿ ಫ್ರೆಂಡ್ಸ,
ए, ना.
हा
ಕಾಲ್ಮಾನ್ ಎಲ್ಲ ಹಂಗ ಬಂದವ್ರಿ, ಎಲ್ಲಾರು ಒಂದೇ ತರ ಇರಲ್ಲ.
ओ ओ त्याला चिडू नको म्हणून सांगा.
ಆದ್ರ ಮ ಆಕೆ ಏನ್ ಮಾಡ್ತಾಳ ಗೊತ್ತೇನಿ ಈಗ?
मम्मी चिडवी ना.
ಆಕಿ ತಗೊಂಡ ಅಂದ್ ಇವನಿಗೆ ಇದು ಮಾಡುತ್ತಾ.
हा तो पण घे घे.
ते त्याने सँडल घेतले ना, मला घेतलं नाही तेव्हा सँडल घेतला घ्यायचं नाही.
ನೀ ಹೊಸ ಬೂಟ್ ತಗೊಂಡ್ ಕೊಟ್ಟದಮ್ಮ ನಿನ್ಗ ಬಿ ಅಮ್ಮ.
अम्मा त्याने सँडल आणि स्लीपर घेतलाय.
तुला कुठलं पाहिजे?
मला आता बूट आणि हे घेतली ना, झालं.
सँडल आहे का?
माझं बी दोन परफेक्ट, त्याचे बी दोन परफेक्ट. हे आणि
तुला कुठलं घ्यायचं आहे का?
ಮ ನೀನ್ ಕೊಟ್ಟದಲ್ಲ, ನೀ ಅವನಿಗೆ ಯಾಕೆ ಹಂಗ ಮಾಡ್ತಿ?
नको जाऊ सोड, तुला काय तर घेऊ म्हण दुसरं. हम्म? हे बी हे बी ते बी चांगलं तर
ಏನು ಎಂತಾವ್ ವೈಟಾ?
नाही हे असं ते बघू.
ವೈಟ್ ಅಂಡ್ ಬ್ಲ್ಯಾಕ ನೋಡ, ಹಾಕೊಂಡ್ ನೋಡ್ರಿಲ್ಲ ಏನಾತದ. ಇಲ್ಲೇ ಇದ್ದೇವಿನ ಫುಲ್ ಗರ್ದಿ ಅಂದ್ರ ಗರ್ದಿ ಐತ್ ನೋಡ್ರಿ ಎಲ್ಲ.
अरे बाप्पा नको नाहीये.
याला अंगठा आहे का? याला अंगठा आहे का नाही?
अगं मोबाईल अंगठ्या फॅन्सी आहे ग.
ಹಾಕೊಂಡ್ರೆ ನೋಡಮ್ಮವ್ವ,
चप्पल ना चायना चप्पल
ಟ್ರೈ ಮಾಡಿ ಎಲ್ಲನೇ. ಒಂದಕ್ಕೆ ಹಿಡಿದ್ರೆ ಒಂದಕ್ಕೆ ಹಿಡ್ತಾಳ್ರಿ ನನ್ನ ಮಗಳು.
बघ.
ಇಲ್ಲಿ ಗರ್ ಸಂಸಾರ ಅಂತೇಳಿ ಇಲ್ಲಿ ನವಿಪೇಟದಾಗ ಬರ್ತೈತ್ರಿ ಫ್ರೆಂಡ್ಸ. ಇನ್ನು ನನಗೆ ಸ್ವಲ್ಪ ಮನೆಗೆ ಸಣ್ಣ ಪುಟ್ಟದ್ದು ಇದ್ದೇ ಇರ್ತಾವೆ ನೋಡ್ರಿ, ಏನು ತೊಗೊಂಡ್ರು ಒಂದು ಏನಾದರೂ ಬೇಕು ಅನ್ನಿಸ್ತೈತಿ ಮನೆಗೆ. ಇಲ್ಲಿ ನಾನು ಬಾತ್ರೂಮು ತಿಕ್ಕೋದಿಕ್ಕೆ ಒಂದು ಬ್ರಷ್ ತೊಗೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಇದ್ರೊಳಗೆ ಎರಡು ಥರ ಇದ್ದವು ರೀ, ಹಾಗಾಗಿ ಅದು ತೊಗೊಳೋದ ಇದು ತೊಗೊಳೋದ ಇದು ಡಿಸ್ಕಸ್ ನಡೆದಿತ್ತು. ಒಂದೇ ಆಗಿತ್ತು ಟಾಯ್ಲೆಟ್ದಾಗ ಬಾತ್ರೂಮ್ದಾಗ ಅದೇ ಯೂಸ್ ಮಾಡಿ ಯಾಕೋ ಒಂಥರ ಅದು ಸರಿ ಅಂತ ಅನ್ಸಲಾಗಿತ್ತು. ಹಾಗಾಗಿ ಬೇರೆ ತೊಗೊಂಡ್ರಾಯಿತು ಅಂತ ಹೇಳಿ ಬಂದಿದ್ದೆ ನೋಡ್ರಿ. ಯಜಮಾನ್ರಿಗೆ ಹೇಳೋದಕ್ಕಿಂತ ನಾವೇ ಹೋದಾಗ ತೊಗೊಂಬರ್ಬೇಕು. ಬಟ್ ಈ ಥರ ನಾನು ಇಲ್ಲಿ ಬಂದಿರಲಿಲ್ಲ ಗರ್ ಸಂಸಾರದಾಗ. ಹಾಗಾಗಿ ಇವಾಗ ಅಲ್ಲೇ ಮಗಳಿಗೆ ಚಪ್ಪಲ್ ತೊಗೊಂಡು ನೋಡ್ರಿ. ಸೊ ಅಲ್ಲೇ ಸ್ವಲ್ಪ ಹತ್ರನೇ ಇತ್ತದು, ಹಾಗಾಗಿ ಅದನ್ನು ಕೂಡ ತೊಗೊತಾ ಇದ್ವಿ ನೋಡ್ರಿ. ಈ ಥರದ್ದು ಮ್ಯಾಟ್ಗಳು ನೋಡ್ಬೇಕಂತ ಅಂದ್ಕೊಂಡ್ವಿ, ಬಟ್ ಕಾಸ್ಟ್ಲಿ ಅಂತ ಅನ್ಸಿದ್ವು. ಹಾಗಾಗಿ ಈ ಥರ ಗ್ರೀನ್ ತೊಗೋಬೇಕಂತ ಅನ್ಸಿತ್ತು ನನಗೆ. ಗ್ರೀನ್ ತೊಗೊಂಡು ಗೋಡೆ ಮೇಲೆ ನನ್ನ ಸಿಲ್ವರ್ ಬಟನ್ ಐತೆ ನೋಡ್ರಿ, ಅದು ಎದ್ದು ಕಾಣಲಾಗೈತಿ. ಇದನ್ನು ಮಳೆಯಿಂದ ಒಡೆದು ಅದ್ರ ಮ್ಯಾಗ ಅದನ್ನು ಹಾಕಿದ್ರೆ ಆಯಿತು, ಎದ್ದು ಕಾಣಿಸ್ತೈತಿ ಗ್ರೀನ್ ನಂದು ಸಿಲ್ವರ್ ಬಟನ್ ಅಂತ ಅಂದ್ಕೊಂಡೆ. ಬಟ್ ಯಜಮಾನ್ರು ಮತ್ತು ಯಾವಾಗಾರ ಮಾಡಂತ ತಗೋ ನಡಿ ಬಾ ಅಂತಂತಂದರು. ಹಾಗಾಗಿ ಮತ್ತು ಹಾಗೆ ನೋಡ್ತಾ ಇದ್ವಿ ಯಾವ ಕ್ವಾಲಿಟಿ, ರೇಟ್ ಎಷ್ಟು ಏನು ಅಂತ ಹೇಳಿ. ಈ ಸದ್ಯಕ್ಕೆ ಮನ್ಯಾಗ ವೇಸ್ಟ್ ಏನು ಅರ್ಬಿಗಳು ಇರ್ತಾವೆ ನೋಡ್ರಿ, ಅದನ್ನ ಯೂಸ್ ಮಾಡತ್ತೀನಿ. ಇನ್ನೂ ಪಾರ್ಕಿಂಗ್ ಇನ್ನೂ ಹೊಲಸೈತ್ರಿ, ಎಲ್ಲ ಎಕ್ದಮ್ ಪಾಶಾಗಿ ಎಲ್ಲ ಅಷ್ಟು ರೆಡಿ ಆಯ್ತಪ್ಪ ಅಂದ್ರೆ ಆವಾಗ ಜಾಸ್ತಿ ಕ್ಲೀನಿಂಗ್ ಮೇಂಟೈನ್ ಮಾಡ್ಬೋದು ಅಂತ ಹೇಳಿ ಚಿಕ್ಕ ಪುಟ್ಟ ಒಂದೇ ಎರಡು ವಸ್ತು ತೊಗೊಂಡ್ವಿ. ಮನೆಗೆ ಬಂದು ತೋರಿಸ್ತೀನಿ ನೋಡ್ರಿ ಏನು ತೊಗೊಂಡ್ವಿ ಒಂದು.
घंटी वाजवा आणि आला काढा दरवाजा.
ट्विंग टॉंग टिंग टॉंग
ಮನೆಗೆ ಬಂದೆ ನೋಡ್ರಿ ಫ್ರೆಂಡ್ಸ್.
मग असं आहे ना.
ಹ್ಞೂ ತೆಗಿ.
किंग सॉन्ग.
ಹಾಂ
धर धर ना अंद्री.
ಹಿಡ್ಕೊಂಬವ್ವ.
इरे. एवढं घट्ट का बसलं?
ಹ್ಞೂ ಚಲ
दे बे.
ಮನೆಗೆ ಬಂದೀವಿ ನೋಡ್ರಿ. ಬಾತ್ರೂಮ್ ಕ್ಲೀನ್ ಮಾಡಕ್ ನೋಡ್ರಿ ಫ್ರೆಂಡ್ಸ. ಅದು ಇನ್ನೊಂದು ಪ್ಲಾಸ್ಟಿಕ್ ಇರ್ತೈತಿ ನೋಡ್ರಿ, ಅದು ಎಷ್ಟಂದ್ರ ಮಾವ ರೊಕ್ಕ ಪ್ಲಾಸ್ಟಿಕ್ ನಿಂತಲ್ಲ ಇನ್ನೊಂದು
कुठलं? एकशे दीडशे दीडशे दीडशे
ಇದು
ऐंशी हे नव्वद नव्वद नाईन्टी नाईन्टी नाईन्टी.
ನಾವು ಇಲ್ಲೇ ಇದು ತೊಂಬತ್ತು ರೂಪಾಯಿ ರೀ, ಇನ್ನೊಂದಿತ್ತು ದೇಡ್ನೂರು ರೂಪಾಯಿ. ಇದು ಸ್ಟೀಲಿಂದ ಐತಿ, ಉಲ್ಟಾ ಇದು ಉಲ್ಟಾ ಚೆನ್ನಾಗ್ ಅಂತ ಅನಿಸ್ತೈತಿ ನೋಡ್ರಿ. ರಫ್ ಐತ್ರಿ ಇದು, ಫುಲ್ ರಫ್ ಐತಿ.
ए जिंदगी सफर सफर.
ಇದೇ ಸ್ವಸ್ತ ಐತಿ ಉಲ್ಟಾ ಸ್ಟೀಲಿಂದ. ಹಂಗಾಗಿ ಇದನ್ನ ತಗೊಂಡಿ ನೋಡ್ರಿ ನಾನು ಕೂಡ ಈಗ.
चांगलं पण भेटलं, स्वस्तमध्ये बी भेटलं.
ಸೊ ಇದೊಂದು ತಗೊಂಡ್ವಿ.
स्वस्त मध्ये.
जिंदगी है सफर है सफर.
ಮಗಳಿಗೆ
तुझं आहे का बाई, माझं नाही ते.
ಹ್ಮ್ ಇವು ಸ್ಲಿಪ್ ತಗೊಂಡೇನ್ರಿ ನನಗ.
जिंदगी है सफर है सफर.
दीदीला
बूट नाही.
ಈಕಿ ಮಗಳಿಗೆ ನೋಡ್ರಿ. ಇವ್ ನಾಳೆ ಹಾಕೊಂಡ್ ಹೋಗ್ಬೇಡ. ಇಂಥವು ತಗೊಳಕ್ ಏನಿಲ್ರಿ, ಎಲ್ಲರೂ ಹೋದಲ್ಲಿ ಕಳ್ಕೊಂಡ್ ಬರೋದ ಆಗ್ಬಿಡುತ್ತ. ಅಲ್ಲ ನಾತಿಲ್ಲ ಚಪ್ಪಲ್ ತಗೊಳಕ್ ಬಂದು ಕಳ್ ಮಾಡ್ಕೊಂಡ್ ಹೋಗ್ಯಾರ ಅಂತೇಳಿ ಹೊಸ ಚಪ್ಪಲ್ ಹಾಕೊಂಡ್ ಹೋಗಕ ಎಲ್ಲಿಗಾರ ಜೀವ ಅಂಜಿಕ್ ಬರ್ತಾರೆ ಫ್ರೆಂಡ್ಸ್.
मी उद्यासाठीच घेतले ते माझ्याकडं.
ಮದ್ವಿಗ್ ಹೋದಾಗ ಪರವಾಗಿಲ್ಲ, ಅಲ್ಲೆಲ್ಲ ಕಾರಲ್ಲಿ ಚಪ್ಪಲಿ ಬಿಡಲ್ಲ.
ಹೊಸದೇ ಮಮ್ಮಿ ಅದ ಮಮ್ಮಿ ಹೊಸದೇ.
ಈ ದೇವ್ರಿಗೆ ಹೋದಲ್ಲೇನು ಕೂಡ ಸೇಫ್ಟಿ ಇರ್ತಾವ್ರಿ, ಅಲ್ಲಿ ದುಡ್ಡು ಕೊಟ್ಟು ಇಟ್ಟು ಬರ್ಬೋದು. ಈ ಬಟ್ಟೆ ಅಂಗಡಿ ಅಂತಲ್ಲಿ ಇಂತಲ್ಲಿ ಏನಾರ ಶಾಪಿಂಗ್ ಮಾಡಕ್ ಹೋದಾಗ ಹೊರಗಡೆ ಬಿಟ್ಟು ಒಳಗ್ ಹೋಗೋದಿತ್ತಂದ್ರ ನನಗಂತೂ ಭಾಳ ಭಯ ಬರ್ತೈತ್ರಿ. ಯಾಕಂದ್ರೆ ಒಂದ್ಸರಿ ಅನುಭವ ಆಗೈತಿ ಸದ್ಯಕ್ಕ.
असलं
ಆಗ ದಸರಾ ಏನ್ ದೀಪಾವಳಿ ಏನ್ ಗುಡಿ ಪಡವ ಐತ್ರಿಪ್ಪ, ಯುಗಾದಿ ಏನ್ ಯಾವ್ದೇ ಐತಿ ನೋಡ್ರಿ ಫ್ರೆಂಡ್ಸ್.
हे ठेवू.
ನೀವು ಮೋಸ್ಟ್ಲಿ ಯುಗಾದಿ ಇರ್ಬೋದು. ಹ್ಮ್ ದಿವಾಳಿ ಐತೆ.
दिवाळी होत. हम्म, दिवाळीच होत.
ಅವಾಗ ಅದೇ ಪಾಡ್ಡೆ ಹಬ್ಬದ ಪಾಡ್ಡೆ ದಿನ ಹೋಗಿದೀವ್ರಿ ಬಟ್ಟೆ ತಗೊಳೋದಿಕ್ಕಂತಂದ್ರ ಯಪ್ಪ ಹೊಸ ಚಪ್ಪಲೆ ಹೋಗಿದ್ವಿ. ಜೀವ ಎಷ್ಟ್ ಅಳಾಗೈತ್ರಿ ನಂದಂಕರು.
कसले भारी चप्पल होते.
ಭಾಳ ಮಸ್ತ್ ಇದ್ವು ಚಪ್ಪಲ್ ಅವು. ಅವು ಕಳೆದಿಕ್ಕ ಚಲೋ ಸಿಗ್ತಾವಲ್ಲ ಅಂತ ಅನಸ್ತೈತ್ರಿ. ಮಗಳಿಗೆ ನೋಡ್ರಿ ಈ ಥರದ ಸ್ಲಿಪ್ಪ ತಗೊಂಡು
मी उद्या घालून जाणार आहे त्याला.
ನಾಳೆ ಹಾಕೊಂಡು ಹೋಗ್ಬೇಡ.
आ
ಅಲ್ಲೇನ ಒಂದ್ ಕಡೆ ಬಿಡ್ತೀರ ನೀವೆಲ್ಲರೂ ಚಪ್ಪಲ್ ಅದನ್ನ
हा, मग मी उद्यासाठीच घेतले ते.
ಹೊಸ ಚಪ್ಪಲ್
हम्म, मी सेफ्टी ठेवते, वाटलं तर बॅगात ठेवते मी.
ಏನ್ ಮಾಡ್ತೀವಿ ಮಾಡಿ ಕಳ್ಕೊಂಡ ಬಾ ನಿನ್ ಹೇಳ್ತೀನಿ ನಾವು.
नाही मम्मी, माझ्यावर तुला विश्वास नाही का?
ಇದೊಂದು ಲೈಟರ್ ತಗೊಂಡೇನ್ ಫ್ರೆಂಡ್ಸ್, ಇಲ್ಲಿ ಮನ್ಯಾಗ ಇದ್ದಿದ್ದು ಭಾಳ ದಿನ ಆಗೈತ್ರಿ ಅದು ತಗೊಂಡು. ಆ ಮನಿ ಬಾಡ್ಗಿ ಇರಾಕ್ ಹೋದಾಗ ಏನೋ ತಗೊಂಡಿದ್ವಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಒಂದ್ ತಿಂಗಳಿಗೆ ಯಾವಾಗ ತಗೊಂಡಿದ್ವಿ ನಾವು ಲೈಟ್ರ. ನಾಳೆ ಮನೇಲಿ ಖರಾಬ್ ಆಗೈತಿ ಇಲ್ಲಿ ಅಂತೇಳಿ. ಸೊ ಇದು ತಗೊಂಬಂದ್ವಿ. ಇದು ಎಂಬತ್ತು ರೂಪಾಯಿ ರೀ. ಗ್ಯಾರಂಟಿ ಇದ್ದದ್ದು ನೂರ ಇಪ್ಪತ್ತೇನು ಅಷ್ಟೇ ಇತ್ತು ಬಿಡು. ನೀವು ಒಟ್ಟ ಇಂಥ ಸಾಮಾನುಗಳಿಗೆ ಮನೆ ಕೈ ಐತಿ ಗದ್ದಿದ್ದಿ ನೋಡಿ ಮ್ಯಾಗ ನೀನು. ಇದೊಂದು ಸ್ಕ್ರೂ ಡ್ರೈವರ್ ತೊಗೊಂಡ್ ಬಂದೀನಿ ರೀ. ಆಮೇಲೆ ಈಗ ಲೆಗ್ಗಿನ್ಸ್ ಬ್ಲ್ಯಾಕ್ ಕಲರ್ ಒಂದು ಲೆಗ್ಗಿನ್ಸ್ ತೊಗೊಂಬಂದಿ ನೋಡ್ರಿ ಫ್ರೆಂಡ್ಸ್.
जिंदगी
ಇದು ಏಳ್ನೂರು ರೂಪಾಯಿ.
माझा आहे.
ಇಷ್ಟೇ ನೋಡ್ರಿ, ಏನು ಜಾಸ್ತಿ ಏನು ಶಾಪಿಂಗ್ ಇಲ್ಲ. ಏನಾರ ಅಡ್ಗೆ ಮಾಡ್ತೀನಿ ಸದ್ಯ. ಪೂಜೆನೂ ಆಯ್ತು ನೋಡ್ರಿ ಫ್ರೆಂಡ್ಸ. ಸಾಯಂಕಾಲ ದೀಪ ಹಚ್ಚೋ ಟೈಮಿಂಗ್ ಏನೇ ಯಜಮಾನ್ರು ಹೋಗಿ ಬರೋಣ ನಡಿ ಅಂತಂದ್ರು. ಹಾಗಾಗಿ ದೀಪ ಬೆಳಗ್ಗೆ ಹಚ್ಚಿದ್ದು ಇತ್ರಿ, ಬತ್ತಿ ಹಚ್ಚಿ ಮತ್ತು ಸಂಕಲ್ಪ ಮಾಡಿ ಮಕ್ಳಿಗೂ ಕುಂಡಿಸ್ಕೊಂಡು ರಾಯರ ನಾಮ ಇದ್ದ ರಾಯರ ಗಾಯತ್ರಿ ಮಂತ್ರ ಹೇಳಿಸ್ತೀನಿ ರೀ ಮಕ್ಳ ಕಡೆಯಿಂದ.
ಫ್ರೆಶ್ ಅಂತ ಅನಿಸ್ತದ ನೋಡ್ರಿ ಪೂಜೆ ಮಾಡಿ ಆದ್ಮ್ಯಾಗ. ಮತ್ತೆ ಶಿವಮ್ಮ ಇಲ್ಲೇ ಇವೆಲ್ಲ ವೇಸ್ಟ್ ಆಗಿವೆ ಇವು.
हम्म बघ ना.
ಒಕ್ಕಟ್ ಬಿಡಿ ಇವನ್ನೆಲ್ಲ ಮನೆ ತುಂಬ ಇಡುವಾಗ ಇಡಕ್ ಹೋಗ್ಬೇಡಿ ಇದು.
कॅलेंडर फेकून द्यायचं होतं ना.
ಹೋದ ವರ್ಷಂದ್ರಿ ಇದು ಕ್ಯಾಪೆಲ್ ಅದು ಸೋಸಿ ಸುಳಿಸುತ್ತ ಇಡಕ್ ಬರ್ತಾ ಹಂಗೆ ಹೋಗ್ಬೇಕು ನೋಡಿ.
हम्म.
ಸೊ ಫ್ರೆಂಡ್ಸ, ಇನ್ನೊಂದು ಏನಾಯ್ತಂದ್ರೆ ಈ ಚೀಲ ಅದಾವ್ರಿ ನನ್ನ ಬಲ್ಲಿ. Is packet ಅಲ್ಲಿ ನಮ್ದು ಪರ್ಸ್ ಅಲ್ಲಿ ನೋಡ್ರಿ ಫ್ರೆಂಡ್ಸ, ಹಂಗೆ ಇಡ್ಬಾರ್ದಂತ್ರಿ. ಒಂದ್ ರೂಪಾಯಿ ಇಲ್ಲ ಎರಡು ರೂಪಾಯಿ ಕಾಯಿನ್ ಹಾಕಿ ಇಡ್ಬೇಕಂತ. ಸೊ ಅದಕ್ಕಂತೇಳಿ ಈಗೆಲ್ಲ ಪಾಕೆಟ್ಗಳು ತೆಗ್ದೀನ್ರಿ. ಇದು ಚೇಂಜಸ್ ಅದ ನೋಡ್ರಿ. ಎಲ್ಲದರೊಳಗು ಒಂದ್ ರೂಪಾಯಿ ಕಾಯಿನಾರ ಹಾಕಿ ಇಡತ್ತೀನಿ ನೋಡ್ರಿ ಫ್ರೆಂಡ್ಸ್. ಸ್ನೇಹನ್ ಪರ್ಸ್ ರೀ ಇದು, ಮಮ್ಮಿ ಕೊಡ್ಸಿದ್ದು. ಒಂದೊಂದು ರೂಪಾಯಿ ಕಾಯಿನಾರ ಹಾಕಿ ಇಟ್ನಂದ್ರ ಇದಕ್ಕೆ ನೇಲ್ ಪಾಲಿಸ್ ಐತ್ಲ. ಮತ್ತೇನೈತಿ ಪೌಡರ್ ಇದನ್ನ ಇದ್ರಾಗ ಯಾರು ಇಟ್ರಿ ಇದನ್ನ? ಗಾಳಿ ಪೌಡರ್ ಹುಡ್ಕ್ಯಾಡ್ ಹುಡ್ಕಾಡ್ ಸಾಕತ್ತ ನಂಗೆ ಮೊನ್ನೆ ನಿಮ್ಮ
ಹಿನಿ.
हे हे कशाला पाहिजे होतं?
ಸಂಬಂಧ. ಇವು ಫೇಕ್ ರೊಕ್ಕ ನೋಡ್ರಿ, ಮಕ್ಕಳು ಆಟ ಆಡೋ.
ಫೇಕ್ ನಕಲಿ ನೋಟ್.
उगं खेळत होता आम्ही.
ಎಲ್ಲದ್ರಾಗೂ ಈ ಚೇಂಜ್ಗಳನ್ನ ಹಾಕಿರ್ತೀನಿ ರೀ ಫ್ರೆಂಡ್ಸ್. ಈ ಪಾಕೆಟ್ಗಳೆಲ್ಲ ತುಂಬೇಕಲ್ರಿ, <laughs> ರೊಕ್ಕ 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 ಆಗ್ಬೇಕಲ್ಲ,
हम्म.
त्याच्यात नाहीये काय.
ಅದು ಟೈಮ್ ಬರುತ್ತೆ ಫ್ರೆಂಡ್ಸ. ನೋಡೋಣ, ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ, ನಿಮಗೂ ನಮಗೂ ಎಲ್ಲರಿಗೂ.
समोसा
ಏ ಕಾಲೇಜಿನ ಪರ್ಸ್ಗಳು ನಾನು ಯೂಟ್ಯೂಬ್ದಾಗ ನೋಡ್ತಾ ಇದ್ದೀನಿ ರೀ. ಹಂಗಾಗಿ ನಿಮ್ಮ ಪಾಕೆಟ್ಗಳದಾಗ ನೀವು ಖಾಲಿ ಇಡಬೇಡ್ರಿ, ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ ಆದರೂ ಹಾಕಿಡ್ರಿ ಅಂತೇಳಿ ಅದಕ್ಕೀಗ ಹಾಕಿಡತ್ತೀನಿ ನೋಡ್ರಿ.
समोसा चमचा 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 चम्मच
ನಾನು ಎಲ್ಲ ಪರ್ಸ್ಗಳು ಚೆಕ್ ಮಾಡಿದೆ.
चपाती.
ಈ ಥರದ ಪಾಕೆಟ್ನ್ಯಾಗ ಚಿಲ್ಲರ್ಗಳದು ಇಟ್ಟಿರ್ತೀನಿ ರೀ. ಹಾಲಿಗೆ ಪಲ್ಲಿಗೆ ಮ್ಯಾಗಿನ ಕಾಯಿನ್ಗಳು ಅದು ಬೇಕಾಗ್ತಿರ್ತಾವಲ್ಲ, ಹಂಗಾಗಿ ಈ ಸಣ್ಣದ ಪ್ಯಾಕೆಟ್ನ್ಯಾಗ ಪಟ್ಕನ್ ತೆಗಿಯಕ ಪಟ್ಕನ್ ಹಾಕಕ್ ಬರ್ತೈತಿ. ಇಷ್ಟು ಪಾಕೆಟ್ ಇದ್ರು ನನಗೊಂದು ಕಂಫರ್ಟಬಲ್ ಆಗಂಗ ಒಂದು ಪರ್ಸ್ ಇಲ್ರಿ ಫ್ರೆಂಡ್ಸ್. ಮೊಬೈಲ್ ಇಟ್ಕೊಂಡು ಎಲ್ಲಾರ ಹಿಂಗ ರೊಕ್ಕ ಅದು ಸೇಫ್ಟಿಯಾಗಿ ಇಟ್ಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ಸದ್ಯದೊಳಗ ತೊಗೊಂತೀನಿ ರೀ.
ಸಮ ಸಮೋಸ
ನಂಗೆ ಹಿಂಗೆ ಕೈಯಾಗ ಹಿಡಿಯಂಗ ಆಗ್ಬೇಕು, ಮತ್ತು ಹಿಂಗೆ ಸೈಡಿಗೆ ಹಾಕೊಂಡು ಹೋಗಂಗೂ ಆಗ್ಬೇಕು, ಆ ಥರದ್ದು ತೊಗೊಂತೀನಿ ರೀ ಫ್ರೆಂಡ್ಸ್.
ज ज अ ज दो
ಇದು ಟಿಪ್ಸ್ ಅಂತ ಅನ್ಕೋರಿ, ಗೊತ್ತಿರಂಗಿಲ್ಲ ನನಗೆ, ಇದು ಗೊತ್ತಿದ್ದಿಲ್ಲ. ಯೂಟ್ಯೂಬ್ದಾಗ ನೋಡ್ತಿದ್ದೆ, ನನಗೂ ಹಾಗೆ ಅದು
दो हो हो दो हो.
ಗೊತ್ತಾಯ್ತು ನೋಡ್ರಿ. ಹಾಗಾಗಿ ಕಿತಿ ವಸ್ತ ಪಿಲ್ಯಾನಿ ಇಬ್ರು ಒಮ್ಮೆ ಹೇಳ್ರಿ.
साडेसात. त्याला त्याने तर आठला कधी पण जाऊ शकताय.
ಸಾಡೆ ಸಾತಕ್ಕೆ ಇರ್ತದ ಒಂದು ದಾ ಮಿಂಟ ಯಾಳ ಮಾಡೋತಾರ ಪಪ್ಪ.
मग माझं बी साडेसातलाच आहे.
ಹ್ಞೂ
आणलेलं आहे काय
मग बस निघलं तर जमत तर नाही, मग पटकन उठून मला जायचं आहे.
ಹ್ಞೂ
कशाला ते सगळं ते इथे ढिल्लं कर, ते ढिल्लं कर परदेशवर,
कपडे काढून ठेवते मी.
ನಾಳೆಗೆ ಮಗಳು ಪಿಕ್ನಿಕ್ ಹೊಂಟಾಳ್ರಿ, ಸಡಗರ ಸಂಭ್ರಮ ನೋಡ್ರಿ ಹೆಂಗೈತಿ.
ते ढिल्लं कर परदेशवर आहे.
ಮನ್ ನನ್ನ ಮಗ ಹೋಗಿ ಬಂದ, ಈಗ ನನ್ನ ಮಗಳು ಹೋಗಿ ಬರ್ತಾಳೆ ನೋಡ್ರಿ ಫ್ರೆಂಡ್ಸ. ನಾಳೆಗೆ ಅದೇ ಲೆಗ್ಗಿನ್ಸ ತೊಗೊಂಬಂದಿ ನೋಡ್ರಿ. ಆಕಿನ ಹತ್ರ ಎರಡು ಇದ್ದು, ಕೆಂಪಂದು ಬಿಳಿ ಒಂದದು ಅವ್ವ ಕೊಟ್ಟಿದ್ಲ ಊರಿಗೆ ಹೋದಾಗ. ಅವು ಸ್ವಲ್ಪಕ್ಕೆ ಟೈಟ್ ಆಕತ್ತಾವ್ರಿ. ಹಾಂ, ಮತ್ತು ಹಳೆವನ್ನ ಆಗ್ಯಾವು, ಅಲ್ಲಲ್ಲೇ ತೂತು ಬಿದ್ದಂಗೆ ಆಗ್ಬಿಟ್ಟವು. ಹೊಸ ತೊಗೊಂಡು ಬಂದೀವಿ ಅದಕ್ಕಂತೇಳಿ. ಸಂದರ್ಭ ಬಂದಾಗ ತೊಗೊಂಡ್ರು ತೊಗೊಂಡು ಹೋಯ್ತು ನೋಡ್ರಿ. ಇಲ್ಲಿಗೆ ಅದು ಎಷ್ಟು ದಿನ ಹೋಗಿತ್ತೆ ಏನ, ತ್ರೀ ಫೋರ್ತ್ ಅಂತೂ ಇದ್ದೇ ಇರ್ತಾವೆ. ದಿನ ಅದು ಹಾಕೊಂಡು ಟಿ ಶರ್ಟ್ ಹಾಕೊಂತಿದ್ಲು. ಈಗೆಲ್ಲರೂ ಹುಡುಗರ ಜೊತೆಗೆ ಹೊಂಟಾರಲ್ಲ.
मम्मी ते सिंगल आरशा आहे बघ, मी घेऊ
ಕನ್ನೋಡಿ ಹಣಿಗಿ ಅಲ್ಲಿ ಎದಕ್ಕೆ ಬೇಕು?
प्लीज ग.
ಹೇ ನಡಿ, ಮತ್ತೆ ಒಡ್ದು ಗಿಡ್ದು ಕೈಗೆ ಏನಾರ ಮಾಡ್ಕೊಂಬಂದಿ ನಡಿ.
हम्म.
ಅಲ್ಲೇನು ಕನ್ನೋಡಿ ಗಿನ್ನೋಡಿ ತೊಂದೇನು ಮೇಕಪ್ ಕಾಂಪಿಟೇಷನ್ ಮಾಡ್ತೀರಿ ಏನಲ್ಲಿ?
अगं बाई नाही ग बाई, आंघोळा.
ಹ್ಞೂ ನಡಿ ಬೈ. ಮತ್ತು ಮುಂಜಾನೆ ಲಗುಟ್ ಹೇಳೋದೈತಿಲ್ಲ ನಡ್ರಿ, ನಂಗೆ ಎಡಿಟಿಂಗ್ ಮಾಡೋದದೇನ
हम्म. मला अलारामचं तर ठेवू दे पहिला. अरे मी
ನೋಡ್ರಿ. ಮಕ್ಕಳು ದೊಡ್ಡವರಾದಂಗೆಲ್ಲ ನಮ್ಮ ಮಾತಂತ್ರು ಕೇಳಕ್ಕೆ ಹೋಗಂಗಿಲ್ಲ ನೋಡ್ರಿ.
ए मला किती अलाराम दे पप्पा ठेवा कसं
ನಾವು ಇನ್ನೂ ಒಂದು ಏನ್ರ ಪಟಕನ ಹೇಳ್ಬೇಕಂದ್ರೆ ನಮ್ಮ ಅವ್ವಗೆ ಅನ್ಸ್ತೀವಿ, ಏನಂತಾಳೆ ಏನಂತೇಳಿ.
सगळं चालू आहे ग तिथं, तुम्हाला दाखवतो. तुम्ही रोज तेच वाट बघा.
ಫ್ರೆಂಡ್ಸ ನೋಡ್ರಿ, ಹಿಟ್ಟಿಗೆ ಪಿಂಪಲ್ ಆಗಿಬಿಟ್ಟೈತಿ.
दाखव.
रोज सांगायला रोज तुम्ही जरा ऐकायला तयार.
ಸೊ ಇನ್ನೂ ಟ್ಯಾಬ್ಲೆಟ್ ಐತಿ ನನಗೂ ಕೂಡ, ಈಗ ಟ್ಯಾಬ್ಲೆಟ್ ತೊಗೋಬೇಕ್ರಿ. ಬಾಯ್. ಬೆಳಗ್ಗೆ ಇದ್ರೊಳಗೆ ವಿಡಿಯೋ ಕಂಟಿನ್ಯೂ ಮಾಡಾತಿ ನೋಡ್ರಿ. ಸ್ನೇಹಂದು ಇವತ್ತು ಪಿಕ್ನಿಕ್ ಇತ್ತಲ್ಲ, ಹಾಗಾಗಿ ಸ್ನೇಹ ಹೋದೋಡ್ರಿ. ಪಿಲ್ಲೊಂದು ಒಂದೇ ಟೈಮಿಗೆ ಇತ್ತು. ಸೊ ಇಬ್ಬರನ್ನೂ ರೆಡಿ ಮಾಡಿದೆ, ಯಜಮಾನ್ರು ಕರ್ಕೊಂಡು ಹೋದ್ರಿ. ಚಹಾ ಮಾಡಿದ್ದೆ, ಚಹಾ ಮತ್ತು ಟೋಸ್ಟ್ ತಿಂದು. ಸೊ ಅವ್ರೀಗ ಬಿಡಕ್ಕೆ ಹೋಗ್ಯಾರ್ರಿ ಯಜಮಾನ್ರು. ಯವ್ವ. ನನಗಂತೂ ಇದನ್ನು ಕಟ್ಕೊಳಿಕ್ಕಪ್ಪ ಅಂದ್ರೆ ಒಟ್ಟು ನಿದ್ದೆ ಬರಂಗಿಲ್ಲ ರೀ. ಎಲ್ಲಿಕಪ್ಪ ಅಂತಂದ್ರೆ ಒಳಗೆ ಗಾಳಿ ಹೋದಂಗೆ ಆಯ್ತು ಅಂತಂದ್ರೆ ತಲೆ ನುಸ್ಸಕ್ಕೆ ಶುರು ಆಗಿಬಿಡ್ತೈತಿ. ಅದ್ರಾಗ ಕಿವಿದೊಂದು, ಹಾಗಾಗಿ ಸ್ವಲ್ಪ ಎಲ್ಲನೇ ಸೇರಿ ಸುಮಾರು ಬೆಳಗ್ಗೆ ಲಗುಟ್ ತೆಗಿಯಂಗಿಲ್ಲ ರೀ. ಇನ್ನೂ ಸ್ವಲ್ಪ ಚಳಿ ಚಳಿ ಅನ್ನೋದಿನ್ನ ಐತಿ. ಒತ್ತದಂಗೆಲ್ಲ ಮತ್ತು ಜಳ ಜಳ ಅಂತ ಅನಿಸ್ತೈತಿ. ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಥಂಡಿ ಅಂತ ಅನ್ನಿಸ್ತದೆ. ಸೊ ಹಾಗಾಗಿ ಫ್ರೆಂಡ್ಸ, ತಲೆನೋವು ಬರೋಕ್ಕೋಸ್ಕರ ಸ್ವಲ್ಪ ಲೇಟಾಗಿಯೇ ತೆಗಿತೀನಿ ಅದನ್ನು. ಎದ್ದು ಮುಖ ಗಿಖ ಅದೆಲ್ಲ ತೊಗೊಂಡು ಮಾಡಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಮತ್ತು ಜಳಕಕ್ಕೆ ನೀರಿಟ್ಟು ಮತ್ತು ಪಿಲ್ಯಾಗ ಒಂದು ಚಪಾತಿ ಮಾಡಿದ್ದೀನಿ ರೀ. ಹಾಗೆ ಬೆಂಡೆಕಾಯಿದು ಬೆಂಡೆಕಾಯಿ ತೊಳೆದು ಒರೆಸ್ಕೊಂಡು ಮತ್ತು ಅವ್ನ ಹೋಳಿ ಸ್ವಲ್ಪ ಹಂಗೆ ಫ್ರೈ ಮಾಡಿ ಉಪ್ಪು ಹಚ್ಚಿ ಕೊಟ್ಟೀನಿ ರೀ ಪಿಲ್ಲೋಗ, ಸ್ವಲ್ಪ ಚಪಾತಿ ಜೊತೆಗೆ ಚೆನ್ನಾಗಂತ ಅನಿಸ್ತೈತೆ ಅಂತೇಳಿ. ಹಾಗಾಗಿ ಇವಾಗ ಚಾ ಟೋಸ್ಟ್ ತಿಂದು ಹೋದ್ರಲ್ಲ, ಒಂದು ಸ್ವಲ್ಪ ಜಳಕಕ್ಕೆ ನೀರು ಇಡ್ತೀನಿ ರೀ. ಹಾಗೆ ನಾನು ಒಂದು ಗ್ಲಾಸ್ ಬಿಸಿ ನೀರು ಕಾಸ್ಕೊಂಡು ಕುಡಿತೀನಿ. ಗಿಡ ಗಿಡಗಳಿಗೆ ನೋಡ್ರಿ, ಬೆಳಗ್ಗೆ ಎದ್ದು ನೀರು ಹಾಕ್ಬೇಕಂತ, ಇಲ್ಲ ಸಾಯಂಕಾಲ ಟೈಮಿಗೆ ನೀರು ಹಾಕ್ಬೇಕಂತ. ಮಧ್ಯಾಹ್ನ ಟೈಮಿಗೆ ಬಿಸಿಲು ಯಾವಾಗ ಇರುತ್ತೆ ನೋಡ್ರಿ ಅವಾಗ ಹಾಕ್ಬಾರ್ದಂತ ಯೂಟ್ಯೂಬ್ದಾಗ ನೋಡಿದ್ದು ನೋಡ್ರಿ ನಾನು. ಸೊ ಇವಾಗ ಈ ಥರ ನೀರು ಹಾಕಾಕತ್ತೀನಿ ನೋಡ್ರಿ. ಗ್ಲಾಸಿಂದ ಅದು ಹಾಕಕ್ಕೆ ಹೋದ್ರೆ ದಬ ದಬ ಬಿದ್ದು ಬಿಡ್ತಾವ್ರಿ, ಕೈಯಾಗ ಕಂಟ್ರೋಲ್ ಆಗಲ್ಲ. ಅದಕ್ಕೆ ಈ ಥರ ಐಡಿಯಾ ಮಾಡಿ ನೋಡ್ರಿ ಫ್ರೆಂಡ್ಸ. ಪಾಲಕ್ ನೋಡ್ರಿ ಚೆನ್ನಾಗಿ ಬರತೈತ್ರಿ. ಇನ್ನೊಂದು ಸ್ವಲ್ಪ ಎಲೆ ದೊಡ್ಡವಾದವು ಅಂದ್ರೆ ಕಟ್ ಮಾಡ್ಕೋತೀನಿ, ಕಟ್ ಮಾಡ್ದಂಗೆಲ್ಲ ಚೆನ್ನಾಗಿ ಬರ್ತಂತ. ಈ ಕಡೆನೂ ಕೂಡ ಪಾಲಕ್ ಹಾಕೀನಿ, ಇದ್ರಾಗೂ ಬರಕತ್ತಾವ ನೋಡ್ರಿ. ನಾಲ್ಕು ಬೀಜ ಹಾಕಿದ್ದೆ, ನಾಲ್ಕಕ್ಕೆ ನಾಲ್ಕು ಬರತ್ತಾವು, ಜಾಸ್ತಿ ಹಾಕಲ್ಲ ಅದ್ರೊಳಗೆ. ಇವು ಯಾಕೋ ಸ್ವಲ್ಪ ಒಣಗ್ದಂಗೆ ಆಗ್ಯಾವ ನೋಡ್ರಿ ಇದ್ರೊಳಗೆ ಕೊತ್ತಂಬರಿ. ಇದ್ರಾಗೂ ಕೂಡ ಹಾಕಂಬಿ ಕೊತ್ತಂಬರಿ ಈ ಕಡೆ ಚೆನ್ನಾಗಿ ಬಂದಿದಾವ್ರಿ. ಮೇಲಿಂದಾನೆ ಹಾಕ್ತೀನಿ ತುಳಸಿ ಗಿಡಕ್ಕೆ ನೀರು ನೋಡ್ರಿ. ಈ ಥರ ಟಚ್ ಮಾಡ್ದೇ ಹಾಕ್ತೀನಿ. ಆಮೇಲೆ ಈ ಕಡೆ ನೋಡ್ರಿ, ಈ ಕಡೆ ಪಾಲಕೂ ಚಂದ ಬಂದೈತ್ರಿ, ಬಟ್ ಆ ಪಾಟ್ನ್ಯಾಗ ಬಂದಂಗೆ ಬಂದಿಲ್ಲ. ಹ್ಞೂ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಹಾಕ್ತೀನಿ ರೀ, ಎಂಟು ಎಂಟೂವರೆ ಸುಮಾರಿಗೆ ಮತ್ತೆ ಹಾಕ್ತೀನಿ. ಆಯ್ತಿಲ್ಲ ಸೆನ್ಸರ್ ಅದ ಫ್ರೆಂಡ್ಸ. ಹಂಗೆ ಹಿಂಗೆ ಮಾಡಿ ಟ್ರೈಪಡಿಗೆ ಕ್ಯಾಮ್ರಾ ಹಾಕೀನ್ರಿ, ಸಾರಿ ಮೊಬೈಲ್ ಹಾಕೀನ್ರಿ. ಮೊಬೈಲೇ ಕ್ಯಾಮ್ರಾ, ಮೊಬೈಲೇ ನನಗೆ ಕಂಪ್ಯೂಟ್ರ, ಲ್ಯಾಪ್ಟಾಪ ಎಲ್ಲ ಅದೇ. ಮನೆ ಬಿದ್ದೈತ್ಲ, ಹಂಗಾಗಿ ಸ್ವಲ್ಪ ಅಂಜಿ ಅಂಜಿ ಹಾಕಾಕತ್ತೀನಿ ರೀ. ಸೊ ಈ ಥರದ ಸಿಚುವೇಶನ್ ಸೀನ ನೀವು ಹೆಚ್ಚು ನೋಡಿರ್ಲಿಕ್ಕಿಲ್ಲ, ಯಾಕಂದ್ರೆ ಅಷ್ಟು ಬ್ಯುಸಿ ಇರ್ತಾರ ನಮ್ಮ ಯಜಮಾನ್ರು. ಸೊ ಹುಡುಗರೆಲ್ಲ ಈಗ ಇಬ್ರು ಸಾಲಿಗೆ ಒಕ್ಕಿ ಪಿಕ್ನಿಕ್ ಹೋಗ್ಯಾಡ್ರಿ, ಅವ ಸಾಲಿಗೆ ಹೋಗ್ಯಾನ, ಹನ್ನೆರಡು ಗಂಟೆಗೆ ಬರ್ತಾನೆ ಈಗ ಸದ್ಯಕ್ಕೆ. ಪಿಲ್ಲು ಹೋದ್ರು ಸ್ನೇಹ ಮನೆಗೆ ಇರ್ತಿದ್ದಿಲ್ರಿ ಫ್ರೆಂಡ್ಸ. ಗದ್ಲ ಗದ್ಲ ಅಂತ ಅನಿಸ್ತಿತ್ತು. ಈಗ ಮಕ್ಕಳಿಲ್ಲ ಅಂತಂದ್ರೆ ಒಂಥರ ಮನ್ಯಾಗ ಈ ಕಡೆ ಒಂಥರ ಬೇಜಾರಾಗುತ್ರಿ, ಪ್ರಶಾಂತನು ಅನ್ನಂಗಂತ ಅನಿಸ್ತೈತಿ. ನಾಷ್ಟಾಕ ಅವಲಕ್ಕಿ ಮಾಡೇನ್ರಿ, ಯಜಮಾನ್ರು ಕೂಡ ಜಳಕ ಮಾಡಿ ಫ್ರೆಶ್ ಆಗಿ ನಾಷ್ಟ ತಿನ್ನತ್ತಾರ. ಸೊ ನಂದು ಸ್ವಲ್ಪ ಕೆಲ್ಸಗಳು ಅದಾವ, ಹಾಗಾಗಿ ಅದನ್ನ ಆರಾಮ್ಸಿರಿ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಅವಲಕ್ಕಿ ಮಾಡೇನ್ರಿ ನಾಷ್ಟಕ. ನಿಮ್ಮ ಮನೆಗೆ ಏನು ನಾಷ್ಟ ಮಾಡಿರಿ ನಮಗೂ ಹೇಳ್ರಿ ಕಮೆಂಟ್ ಮಾಡಿ.
ಅದು ಸೆಟ್ ಮಾಡಿ ಈ ಥರ ಮಾಡಿದ್ರೆ ಆನ್ ಆಗ್ತದ್ರಿ. ಬಟ್ ಸ್ವಲ್ಪ ಒಂದೊಂದ್ಸರಿ ಕ್ಯಾಮ್ರಾ ಸ್ವಲ್ಪ ಬೆಂಡ್ ಆಗಿರ್ತೈತ್ಲ, ಹಂಗಾಗಿ ಅದು ತೊಗೊಳಂಗಿಲ್ಲ ಫ್ರೆಂಡ್ಸರ. ಓಪನ್ ಆಗುತ್ತಾ ಮುಂದ್ ಕೂತಿರಿ, ಈ ತರ ಮಾಡ್ರಿ ಕ್ಯಾಮರಾ ವಿಡಿಯೋ ಆನ್ ಆಗುತ್ತ ನಾನು ಆನ್ ಆಗಲ್ಲ ಅಂತ ಅವರು. ನನ್ನ ಮೊಬೈಲಾಗ ನನ್ನ ಗವಿ ಸಿದ್ದೇಶ್ವರ ಅವ್ರ ಪ್ರವಚನ, ಜಾತ್ರೆದೊಳಗ ಪ್ರವಚನ ಹೇಳ್ತಾರ ನೋಡ್ರಿ ಶ್ರೀಗಳದು, ಅದನ್ನ ಕೇಳ್ಕೊತ ನಾಷ್ಟ ಮಾಡ್ದೆ. ಮೊಬೈಲ್ ಇಲ್ಲಿ ತರದು ಮರ್ತೆ, ಯಜಮಾನ್ರ ಮೊಬೈಲ್ದೊಳಗ ಹಚ್ಚಿ ಇಟ್ರು ಕೇಳ್ತಾ. ಮುಂಜಾನೆ ಎದ್ರ ಒಂಥರ ಶಾಂತ ಅನಿಸ್ತದ್ರಿ ಆ ಥರದ್ದೆಲ್ಲ ಕೇಳಕ. ಇತ್ತೀಚೆಗೆ ನಾನು ಸ್ವಲ್ಪ ಹ್ಮ್ ಇದು ಏನಂತಂದ್ರ ಪ್ರವಚನಗಳು, ಹಿತ ನುಡಿಗಳು ಕೇಳ್ತಿರ್ತೀನಿ ರೀ ಫ್ರೆಂಡ್ಸ್ ಮೊಬೈಲ್ದೊಳಗ. ಮೊದ್ಲೆಲ್ಲ ಹಳೆ ಕಾಲದಾಗ ಹಿರಿಯರು ಕಿರಿಯರು ಅನ್ನೋರು ಹೇಳ್ತಿದ್ರು. ಮಂದಿ ಮಕ್ಳು ಇರ್ಲಿ, ಮನ್ಯಾಗಿರ್ಲಿ, ಓಣ್ಯಾಗಿರ್ಲಿ, ಆಜು ಬಾಜುಕಿರ್ಲಿ, ಎಲ್ಲಾ ರೀತಿಯಿಂದನು. ಮನೆ ಹಿರಿಯರು ಇರ್ಲಿಕ್ಕಂದ್ರ ಆಜು ಬಾಜು ಇದ್ದರ ಹೇಳ್ತಿದ್ರು ಪ್ರವಚನ, ಹಿತ ನುಡಿಗಳು. ಈಗ ಯಾರು ಹೇಳೋರು ಇಲ್ರಿ, ಕೇಳೋರು ಕಡಿಮೆ ಆಗ್ಯಾರ. ಬೇಕಂದ್ರೆ ಎಲ್ಲ ಮೊಬೈಲ್ದಾಗ ಹಾಕಿ ನೋಡೋದು. ತೋರಿ ಒಂದ್ ಸ್ವಲ್ಪ ನಾಷ್ಟ ಮಾಡ್ಕೊಟ್ಟು ಚಾ ಕಿಟ್ಟ ಇಲ್ಲಿ ಬಂದು ಕೂತೇನ್ರಿ ಫ್ರೆಂಡ್ಸ್ ಈಗ ಸದ್ಯಕ್ಕ. ನೋಡ್ರಿ.
ನೀರು ನೀರು.
ಹ್ಮ್ ಹಾ ಗ್ಲಾಸ್ ನೋಡ್ರಿ. ನಾನು ನಾಷ್ಟ ಮಾಡ್ಬೇಕ್ರಿ, ಟ್ಯಾಬ್ಲೆಟ್ ತಗೋಬೇಕಾ. ಸೊ ವಿಡಿಯೋ ಖಂಡಿತವಾಗ್ಲೂ ಲೈಕ್ ಕೊಡ್ರಿ. ಈ ವಿಡಿಯೋಕ್ಕೆ ಭಾಳ ಲೈಕ್ ಎಕ್ಸ್ಪೆಕ್ಟ್ ಮಾಡತ್ತೀನಿ. ಗಂಡ ಹೆಂಡತಿ ಆರಾಮ್ ಸಿರಿ ನಾಷ್ಟ ಮಾಡಿದ್ವಿ, ಅವ್ರದ್ದಾಯ್ತು. ನಂದು ಲೇಟ ನೋಡ್ರಿ, ಎಲ್ಲದ್ರೊಳಗೂ ಇಂದಾನೆ ನಾನು, ಯಾಕಂದ್ರೆ ಅವ್ರದ್ದು ಮಾಡಿ ನಾನು ಮಾಡ್ಕೋಬೇಕಂದ್ರೆ ಇದಾಗುತ್ತ ರೀ. ಜರ ಚಾ ನೋಡ್ರಿ. ಓಕೆ ರೀ ಫ್ರೆಂಡ್ಸ, ನಾಷ್ಟ ಮಾಡಿ ಸಿಗ್ತೀನಿ. ಯಜಮಾನ್ರು ಕೆಲ್ಸಿಗೆ ಹೋದ್ರು ನೋಡ್ರಿ. ಚಾ ಕುಡಿಯೋಣ ಬರ್ರಿ. ಗ್ಯಾಲ್ರಿ ಹಾಕೊಂತ ಚಾ ಕುಡಿಯೋದು ಈ ಸದ್ಯಕ್ಕೆ. ಅವ್ರದ್ದೆಲ್ಲ ಆದ್ಮೇಲೆ ನಾವು ಆರಾಮ್ ಸರಿ ಮಾಡ್ಕೊತೀವಿ ಹೆಣ್ಮಕ್ಳು. ಆದ್ರೂ ಅನ್ನಿಸ್ಕೊಳೋದು ಮಾತು ಒಂದೇ, ಏನು ಮಾಡ್ತೀರಿ ಮನ್ಯಾಗ ಆರಾಮ್ ಇರ್ತೀರಿ, ಏನು ಮಾಡ್ತೀರಿ ಮನ್ಯಾಗ ಆರಾಮ್ ಇರ್ತೀರಿ ಅಂತೇಳಿ. ಸೊ ಫ್ರೆಂಡ್ಸ ಇರಲ್ಲಕ್ಕ ನೋಡ್ರಿ, ಈಗ ಸ್ವಲ್ಪ ಕೆನೆ ಇತ್ತು ಯಜಮಾನ್ರಿಗೆ ಇಷ್ಟ, ಅವ್ರಿಗೆ ಇಷ್ಟ ರೀ, ಯಜಮಾನ್ರಿಗೂ ಕೆನೆ ಇಷ್ಟ. ಚಾದಾಗ ಹಾಕೊಂಡು ಕೊಟ್ಟು ಚಾದಾಗ ಹಾಕಿಕೊಟ್ರೆ ಕುಡಿತಾರ ಅವರು. ಹಂಗಾಗಿ ಅವ್ರಿಗೆ ಇಟ್ಟು ಹಾಕೊಟ್ಟಿನಿ, ನಾ ಇಟ್ಟು ಹಾಕೊಂಡಿನಿ. ಈಗ ಆರಾಮ್ ಸರಿ ಸ್ವಲ್ಪ ಕುಂಡಿರ್ತೀನಿ ರೀ. ಪ್ರವಚನಗಳು, ಹಿತನುಡಿಗಳು, ಮತ್ತು ಒಟ್ಟು ಯಾವುದೋ ಯಾರಾದರೂ ಅನುಭವದ ಮಾತುಗಳು. ಈಗ ಅತಿ ಬಡತನದಿಂದ ಬಂದಿರ್ತಾರ, ಮುಂದೆ ಏನೋ ಒಂದು ಉದ್ಯೋಗ ಮಾಡಿ ಸಾಲಿ ಕಲೀಲಾರ್ದೆ ಅನಕ್ಷರಸ್ಥ ಇದ್ರೂ ಕೂಡ ಮಹಾಜ್ಞಾನಿ ಥರ ಜೀವನ ಯಾರು ಮಾಡಿರ್ತಾರ. ಸೊ ಕೆಲವು ಸಲ ನಾವು ಕಲ್ತಿರುವಂಥ ಅಕ್ಷರಗಳು ನಮ್ಮ ಜೀವನಕ್ಕೆ ಉಪಯೋಗ ಆಗಂಗಿಲ್ಲ ರೀ ಫ್ರೆಂಡ್ಸ. ಅದು ಓದೋಕೆ ಬರೆಯೋಕೆ ಕ್ವಶನ್ ಆನ್ಸರ್ಗೆ ಅಷ್ಟೇ ಸೀಮಿತ. ಆದರೆ ಜೀವನದ ಅನುಭವಗಳು ಇರ್ತದೆ ನೋಡ್ರಿ, ಆ ಅನುಭವಗಳು ತಗೊಂಡು ಅದನ್ನು ಅರ್ಥ ಮಾಡಿಕೊಂಡು ಜೀವನ ಮಾಡ್ದಾರಂಥ ಎಷ್ಟೋ ಜನರ ಒಂದು ಇಂಟರ್ವ್ಯೂ ಮಾಡಿರ್ತಾರೆ ನೋಡ್ರಿ, ಬದುಕಿನ ಬುಟ್ಟಿ ಇಲ್ಲ ಕಲಾ ಮಾಧ್ಯಮದೊಳಗೆ ಆ ಥರದ್ದು ವಿಡಿಯೋಗಳ್ನ ನಾನು ಜಾಸ್ತಿ ಹೊತ್ತು ನೋಡ್ತೀನಿ ರೀ. ನಿಮ್ಗೆ ಕಾಣಕತ್ತದ ಇಲ್ಲ ಅಂತ ಅನ್ಕೋತೀನಿ. ನೀರು ನೋಡ್ರಿ ಯಾವ ಫ್ಲೋರಿಂದ ಬೀಳತ್ತೋ ಗೊತ್ತಾಗಂಗಿಲ್ಲ. ಇಲ್ಲಿ ಏನಾದರೂ ಅರ್ಬಿ ಅದು ಒಗದಾಕಿದ್ನಿ ಅಂತಂದ್ರೆ ಎಲ್ಲ ತೊಯ್ದು ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಅಪಾರ್ಟ್ಮೆಂಟ್ ಅಂದ್ರೂ ಇದೇನು ಸುಖ ಇರಂಗಿಲ್ಲ ರೀ. ಕೆಲವು ಸಲ ಮ್ಯಾಗಿಂದ ಯಾರಾದರೂ ಒಮ್ಮೆ ಪಟಕನಿಗೆ ಏನಾರ ಚೆಲ್ಲಿ ಬಿಡ್ತಾರೆ ರೀ ಫ್ರೆಂಡ್ಸ್. ಅದೆಲ್ಲ ಒಮ್ಮೊಮ್ಮೆ ಇಲ್ಲೇ ಎತ್ಕೊಂಡಿರ್ತೀನಲ್ರಿ ನಾನು, ತಲೆ ಮ್ಯಾಗ ಬಿದ್ದುಬಿಟ್ಟು. ಮೊನ್ನೆ ಯಾರೋ ಮ್ಯಾಗ ಎಷ್ಟನೇ ಫ್ಲೋರ್ದವ್ರು ಚೆಲ್ಯಾರ ಹೇಳಕ್ಕೆ ಬರಲ್ಲ, ಯಾರು ಒಕ್ಕಟರ ಗೊತ್ತಾಗಂಗಿಲ್ಲ. ನೋಡ್ರಿ ನೀರು ಕಾಣೋದು ಕ್ಯಾಪ್ಚರ್ ಆಗತ್ತದ ಇಲ್ರಿ ಫ್ರೆಂಡ್ಸ್. ಹ್ಞೂ ಹನಿ ಹನಿ ಗೊತ್ತಾಗತೈತೆ ನೋಡ್ರಿ. ಅಲ್ಲೇನ ಹಾಸಿಗೆ ಸೈಡಿಗೆ ಹಾಕೈತ್ರಿ, ಈ ಕಡೆ ಹಾಕಿದ್ನಿ ಅಂದ್ರೆ ಎಲ್ಲ ತೊಯ್ದು ಬಿಡೋದು, ಅದು ಹಸಿ ಆಗೋದು. ಅದು ಒಬ್ರದ್ದೊಬ್ರದ್ದು ಅರ್ಬಿದ ನೀರು ಮೈ ಮೇಲೆ ಬೀಳೋದು, ಬ ಬಟ್ಟೆ ಮೇಲೆ ಬೀಳೋದಂದ್ರೆ ಒಂಥರ ಚಲೋ ಅನ್ಸಲ್ರಿ, ನಿಮ್ಮ ಕಡೆನೇ ಅನ್ಸಂಗಿಲ್ಲ. ಇರಲಿ ಪರವಾಗಿಲ್ಲ. ಗಾಳಿಗೆ ಅದು ತಳಗೆ ಬೀಳ್ತಿರ್ತೈತ್ರಿ ಫ್ರೆಂಡ್ಸ್. ಮುದ್ದಮಂತ ಯಾರೋ ಅವ್ರು ಮಾಡ್ತಿರಂಗಿಲ್ಲ, ಆದ್ರೆ ಗಾಳಿ ಮ್ಯಾಲಿಂತ ಒಕ್ಕಟನ ಸ್ಟೇಟ್ ತಳಗೆ ಹೋಗಲ್ರಿ, ಅದು ಆ ಕಡೆ ಈ ಕಡೆ ಬಿದ್ದು ಬಿಡ್ತೈತಿ. ಒಮ್ಮೆ ರೂಮ್ದಾಗ ಬರೋ ಚಾನ್ಸ್ ಭಾಳ. ಗ್ಯಾಲ್ರಿ ಓಪನ್ ಮಾಡಿ ಇಟ್ಟಿದ್ನಪ್ಪ ಅಂತಂದ್ರೆ ಗಾಳಿ ಬೆಳಕಿಗಂತ ನಾ ಇಡ್ತೀನಿ. ಕೆಲವು ಸಲ ಈ ಥರ ಆಗ್ಬಿಡ್ತಾ, ಅದೊಂಥರ ಬೇಜಾರು. ಅಪಾರ್ಟ್ಮೆಂಟ್ ಅಂತಂದ್ರೂ ಒಂದೊಂದು ಸರಿ ಈಗ ಇಂಥವೆಲ್ಲ ಜಂಜಟ್ ಇದ್ದೇ ಇರ್ತಾವೆ ರೀ. ಎಲ್ಲಿ ಹೋದ್ರೂ ಈ ಥರದ್ದು ಸಣ್ಣ ಪುಟ್ಟ ಇದ್ದೇ ಇರ್ತಾವೆ, ಪರವಾಗಿಲ್ಲ. ಈ ಚಹಾ ಕುಡ್ತೀನಿ ರೀ, ಮಸ್ತ್ ಬಿಸಿಲು ಐತಿ, ಭಾಳ ತನಕ ಕುಡ್ರಂಗಿಲ್ಲ. ಈಗ ವಿಡಿಯೋನ ಎಂಡ್ ಮಾಡ್ತೀನಿ, ಬಾಯ್.